ನಮಸ್ತೆ, ನನ್ನ ಹೆಸರು ಅನಿತಾ ಅಂತ ಹೇಳಿ, ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹೊಸಕೆರೆ ಗ್ರಾಮ. ನಮ್ಮ ಜೊತೆಗೆ ಹ್ಯಾಟ್ ಶಾಪ್ ಮನಿ ಸರು, ಮಂಜುನಾಥ್ ಸರ್ ಅವರು ಇದ್ದಾರೆ. ಅದೇ ಥರವಾಗಿ ನಮ್ಮ ಆಯುರ್ವೇದಿಕ್ ಮೆಡಿಸನ್ ಯೂಸ್ ಮಾಡಿರುವಂತಹ
ನಾಗಪ್ಪ.
ನಾಗಪ್ಪಣ್ಣವರು ಇದ್ದಾರೆ. ಅವರು ಪರಿಚಯ ಮಾಡ್ಕೊತಾರೆ.
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ ಕೂಡ. ಇವತ್ತು ನಾವೊಂದು ಆಡ್ ಶಾಪ್ ಪ್ರಮೋಷನ್ಸ್ ಲಿಮಿಟೆಡ್ ಅನ್ನೋ ಒಂದು ಕಂಪನಿಯಿಂದ ಆಡ್ ಶಾಪ್ ರಿಟೇಲ್ ಲಿಮಿಟೆಡ್ ಅಂತೇಳಿ ಕೇಂದ್ರ ಸರ್ಕಾರ ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರ ಮಾನ್ಯತೆ ಪಡೆದ ಒಂದು ಸಂಸ್ಥೆ, ಆಯುರ್ವೇದ ಸಂಸ್ಥೆ. ಸೊ ಈ ಸಂಸ್ಥೆಯ ಉತ್ಪನ್ನಗಳನ್ನು ಬಳಸಿ ಇವತ್ತು ಅದ್ಭುತವಾಗಿರ್ತಕ್ಕಂಥ ಫಲಿತಾಂಶವನ್ನು ತಗೊಂಡಿರ್ತಕ್ಕಂಥವ್ರು ನಮ್ಮ ಜೊತೆಗಿದ್ದಾರೆ. ನಾವು ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಇವತ್ತು ಹೊಸಕೆರೆನಲ್ಲಿ ಇದೀವಿ. ತಾಲೂಕು ಬಂದ್ಬಿಟ್ಟು ಗಂಗಾವತಿ, ಜಿಲ್ಲಾ ಕೊಪ್ಪಳ. ಸೊ ಇವರು ಬಂದ್ಬಿಟ್ಟು ನಮ್ಮ ad shop distributor Mr and Mrs Anita madam ಅಂತೇಳಿ. ಸೊ ಇವರ ಒಂದು ಮುಖಾಂತರ ಒಂದು ಪವರ್ಫುಲ್ ಮತ್ತು ರಿಸಲ್ಟ್ ಅನ್ನ ಇವರು ತೆಗೆದಿರ್ತಕ್ಕಂಥದ್ದು. ನಾನು ಇವರಿಗೆ thanks ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂದ್ರೆ it's a very critical critical critical. ಸುಮಾರು ಆಸ್ಪತ್ರೆಗಳು ಸುತ್ತಿ ತಿರುಗಿ ಸಾಕಾಗಿ ದೇವರು ದಿಂಡ್ರು ಎಲ್ಲಾ ಕಡೆ ಆಗಿಬಿಟ್ಟಿದೆ ಸ್ನೇಹಿತರೆ. ಸೊ ಎಲ್ಲಾ ತಿರುಗಿದ್ರು ಕೂಡ ಯಾವುದೇ ಒಂದು ಫಲಿತಾಂಶ ಇಲ್ಲ. ಲಾಸ್ಟ್ ಕೊನೆಯಲ್ಲಿ ಇವ್ರಿಗೆ ಹೇಳಿದ್ದೇನಪ್ಪ ಅಂದ್ರೆ, ನಿನಗೆ ಹುಚ್ಚಿಡ್ದೈತೆ, ನೀನು ತಲೆ ಔಟ್ ಆಗೈತೆ, ತಲೆ ಮೆಂಟಲ್ ಐತಿ, ಮೆಂಟಲ್ ಹಾಸ್ಪಿಟಲ್ ಹೋಗಂತ ಹೇಳಿರ್ತಕ್ಕಂಥದ್ದು ಸ್ನೇಹಿತರೆ. ಮಾನಸಿಕ ಆಸ್ಪತ್ರೆ ಕೂಡ ಹೋಗಿ ಬಂದಿರತಕ್ಕಂಥದ್ದು. ಸೊ ಇಂಥ ಒಂದು ಸಮಸ್ಯೆ ಎಷ್ಟರ ಮಟ್ಟಿಗೆ ಇತ್ತು. ಸೊ ನಾವು ಔಷಧಿ ಕೊಟ್ಟಾಗ ಇವರು ಎಷ್ಟೆಷ್ಟು ಪ್ರಶ್ನೆಗಳಿದ್ದು ಮತ್ತೆ ಇವರು ಒಂದು ನಿರಂತರ ಔಷಧಿ ಬಳಸಿದ ಮೇಲೆ ಏನೆಲ್ಲ ಫಲಿತಾಂಶ ತಗೊಂಡ್ರ ಅನ್ನೋದ್ರ ಮುಖಾಂತರ ನಾವು ಒಂದು ರಿಸಲ್ಟ್ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಬರ್ರಿ, ಇವತ್ತು ಏನ್ ಫಲಿತಾಂಶ ಬಳಸಿ ಇವತ್ತು ಅನಿತಾ ಮೇಡಮ್ ಎಲ್ಲ ಏನ್ ಕೊಟ್ರಿ ಇವ್ರಿಗೆ ಅಂತೇಳಿ. ಯಜಮಾನ್ರೆ ನಮಸ್ಕಾರ, ತಮ್ಮ ಹೆಸರು?
ನಾಗಪ್ಪ.
ಯಾವ ಊರು ನಿಮ್ದು?
ಡಗ್ಗಿ.
ಹೊಸಕೆರೆ ಡಗ್ಗಿ, ಹೊಸಕೆರೆ ಹತ್ರ ಡಗ್ಗಿ.
ಡಗ್ಗಿ.
ಓಕೆ ಓಕೆ. ತಾಲೂಕು ಗಂಗಾವತಿ ಬರುತ್ತೆ, ಜಿಲ್ಲಾ ಕೊಪ್ಪಳ ಬರುತ್ತೆ.
ಎರಡು ಕೊಪ್ಪಳ, ಗಂಗಾವತಿ.
ಓಕೆ. ಯಾವ ಎಲ್ಲ ಸಮಸ್ಯೆ ಇತ್ತು ನಿಮ್ಗೆ ಮೈಯಾಗ?
ನನ್ಗ ಗ್ಯಾಸ್ ಟ್ರಬಲ್ ಇತ್ತು.
ಗ್ಯಾಸ್ ಟ್ರಬಲ್ ಇತ್ತು.
ಆಮೇಲೆ ಸ್ವಲ್ಪ ಹೊಟ್ಟಿ ಗ್ಯಾಸ್ ಇಟ್ಕೊಂಡಾಗ ವಜೆ ಆಗ್ತಿತ್ತು.
ಬೇದಿ ಆಗ್ತಾ ಇರಲಿಲ್ಲ, ಹೊಟ್ಟೆ ಸಮಸ್ಯೆ ಇತ್ತು, ಹೊಟ್ಟೆ ತುಂಬಾ ಫ್ಯಾಟ್ ಇದ್ರು, ಹೊಟ್ಟೆ ತುಂಬಾ ಹೊಟ್ಟೆ ಇತ್ರಿ, ಎಲ್ಲ ಮೋಷನ್ ಎಲ್ಲ ಸ್ಟ್ರಕ್ ಆಗ್ಬಿಟ್ಟಿತ್ತು, ಹಳೇದೆಲ್ಲ ಟಾಕ್ಸಿನ್ ಜಮಾ ಆಗಿತ್ತು.
ಹೌದು, ಹಂಗಾಗಿ ಕಂಪಲ್ಸರಿ ಭೇದ ಆಗ್ತಿಲ್ಲ.
ಹೌದು.
ಇದು ಆಯುರ್ವೇದಿಕ್ ಔಷಧಿ ತಗೊಂಡ್ಮೇಲೆ ನನಗೆ ಇಂಪಾರ್ಟೆಂಟ್ ಬೇದಿ ಹೋಗುತ್ತೆ ಸರ್, ಅನ್ನ ಆರೋಗ್ಯ ಆಗುತ್ತಾ.
ಮೊದಲು ಬೇದಿ ಹೋಗ್ತಿರ್ಲಿಲ್ಲ.
ಮೊದಲು ಅಷ್ಟು ಅರ್ಜೆಂಟ್ ಹೋದ ದಿನಕ್ಕೆ ದಿನ ಓದ್ತಿಲ್ಲ. ಒಂದ್ ದಿವಸ ಲೇಟ್ ಆಗಿ ಹೋಗೋದು, ಒಂದಿನ ಹಂಗಾಗೋದು, ಒಂದಿನ ಹಿಂಗಾಗೋದು ಮಾಡ್ಬೋದು.
ಬಹಳ ತ್ರಾಸ ಅನುಭವಿಸಿ. ಇದಲ್ಲದೆ ಮತ್ತೆ ಬೇರೆ ಏನೇನ್ ಸಮಸ್ಯೆ?
ಏನು ಮತ್ತೆ ಸಮಸ್ಯೆ?
ನೆನಪಿನ ಶಕ್ತಿ ಕಡಿಮೆ ಆಗಿತ್ತು, ತಲೆನೋವು ಬಹಳ ಇತ್ತು, ಬೆನ್ನು ನೋವು ಇತ್ತು, ಈ ಮೊಣಕಾಲು ನೋವು ವಿಪರೀತ ಇತ್ತು.
ಗ್ಯಾಪ್ ಶಕ್ತಿ ಕಮ್ಮಿ ಇತ್ತು.
ಇವ್ರು ಹೆಂಗಾಯ್ತು ಅಂದ್ರೆ ಪರಿಸ್ಥಿತಿ ಒಂಥರ ಫುಲ್ ಮಾನಸಿಕ ಆಗ್ಬಿಟ್ಟಿದ್ರು. ಸುಮಾರು ಕಡೆ ಹೋಗಿ ಇವ್ರು ಮಾನಸಿಕ ಐತೆ ಅಂತ ಹೇಳಿರ್ತಕ್ಕಂಥದ್ದು ಆ ಡಾಕ್ಟರ್ ಹೇಳಿರ್ತಕ್ಕಂಥ.
ಏಳು ಡಾಕ್ಟರ್ ಹೇಳಿದ್ರು.
ಯಾವ ಹಾಸ್ಪಿಟಲ್ ತೋರಿಸ್ತೀರಿ?
ಬಳ್ಳಾರಿ, ಹೊಸಪೇಟೆ, ಹುಬ್ಳಿ,
ಓಕೆ, ಹೊಸಪೇಟೆ, ಹುಬ್ಳಿ, ಮತ್ತೆ ಗಂಗಾವತಿ ಹೋಗಿದ್ರ?
ಮತ್ತೆ ಗಂಗಾವತಿ ಎಲ್ಲ ಮುಗಿದ್ಬಿಟ್ಟವು.
ಸಿಂಧನೂರು ಹೋಗಿರಿ?
ಚಿನ್ನೂರು ಹೋಗಿಲ್ಲ.
ಹೋಗಿಲ್ಲ. ಸುಮಾರು ನೋಡಿ ಸ್ನೇಹಿತರೆ, ಇಷ್ಟು 4-5 ಊರುಗಳಲ್ಲಿ ತೋರಿಸಿದ್ದಾರೆ. ಸೊ ಇವ್ರಿಗೆ ಯಾವುದೇ ಅಲೋಪತಿ ಆಗಿರ್ಬೋದು, BMS homeopathy ಆಸ್ಪತ್ರೆಗಳಲ್ಲಿ ಬಳಸಿರ್ತಕ್ಕಂಥ ಮೆಡಿಸಿನ್ಗಳಿಗೂ ಆರೋಗ್ಯ ಸಮಸ್ಯೆ ಕೇರ್ ಮಾಡಕ್ ಆಗಿಲ್ಲ. ಸೊ ಇವತ್ತು ಫೈನಲ್ ಆಗಿ ನಮ್ಮ ಅನಿತಾ ಮೇಡಮ್ ಅವ್ರ ಕಡೆಯಿಂದ ಇವತ್ತು ಆಯುರ್ವೇದಿಕ್ ಬಂದಿದ್ದಾರೆ. ಆಯುರ್ವೇದಿಕ್ ಬಂದು ಜಸ್ಟ್ ಒಂದು ತಿಂಗಳು ಬಳಸಿದ್ದಾರೆ.
ಒಂದು ತಿಂಗಳು ಕರೆಕ್ಟ್ ಆಗಿ ನಾವು ಹೇಳಿರ್ತಕ್ಕಂಥ ಪಥ್ಯಾಹಾರದ ಮುಖಾಂತರ ಸರಿಯಾದ ಕ್ರಮದಲ್ಲಿ ಔಷಧಿ ಉಪಚಾರ ಮಾಡಿದರೆ ಈ ಒಂದು ತಿಂಗಳಲ್ಲಿ ಮಿನಿಮಮ್ ಇವತ್ತು 60-70% ರೆಡಿ ಆಗಿದ್ದಾರೆ. ಇನ್ನು ಮುಂದೆ ಕಂಟಿನ್ಯೂ ಮಾಡ್ತಾರೆ ನಮ್ದು ಇನ್ನು 2-3 ತಿಂಗಳು ಮಾಡ್ತಾರೆ.
ಕಂಟಿನ್ಯೂ 3 ತಿಂಗಳು
10 ಜನಕ್ಕೆ ಹೇಳ್ಬೋದ್ರೆ ನಿಮ್ಗೆ ಚೆನ್ನಾಗ್ ಅನ್ಸೈತೆ?
ಹೇಳ್ಬೋದು. ಚೆನ್ನಾಗಿ ಅನ್ಸುತ್ತೆ, ಫೇಮಸ್ ಆಗಿರ್ಬೋದು ಸುಳ್ಳು.
ಖುಷಿ ಅನ್ಸೈತ್ರೆ? <laughs> ಅವರು ಮನಸ್ಸಿನಿಂದ ಹೇಳಿರ್ತಕ್ಕಂಥದ್ದು ಸ್ನೇಹಿತರೆ ಇಲ್ಲ. ಸೊ ಯಾಕಂತಂದ್ರೆ ಯಾವುದೇ ವ್ಯಕ್ತಿ ಇವತ್ತು ತುಂಬಾ ಸಮಸ್ಯೆಯಿಂದ ಬಳಲಿಲ್ಲ ಅಂತಂದ್ರೆ ನಾವು ಇಲ್ಲಿ ಆ ಒಂದು ದುಡ್ಡಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬಂದಿರ್ತಾರಲ್ಲ, ಸೊ ಅದಕ್ಕೆ ನಾವು ಇವತ್ತು ಚಿಕಿತ್ಸೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಅವರ ಒಂದು ಮುಖದಲ್ಲಿ ಮಂದಹಾಸ ನೋಡಿ ತುಂಬಾ ಫ್ಯಾಟ್ ಇದ್ರು ಮುಂಚೆ, ನಾವು ನೋಡಕ್ ಮುಂಚೆ ಒಂದು ತಿಂಗಳು ಮುಂಚೆ. ಸೊ ಇವಾಗ ನಂಬಿಕೆನೇ ಇರ್ಲಿಲ್ಲ, ಇದೇನೋ ಆಗುತ್ತೆ ಬಿಡಪ್ಪ. ನಾವು ಸುಮಾರು ಒಂದು 10 ಸರಿ ಫೋನ್ ಮಾಡಿದ್ದೆ ಇವ್ರಿಗೆ ಎಷ್ಟು ಸರಿ ಮಾಡಿದೆ ಅವ್ರು ಇವ್ರಿಗೆ ಒಂದು ಸುಮಾರು ಒಂದು 32 30-40 ನಿಮಿಷ ಒಂದ್ ಸಾರಿ ಮಾಡಿದ್ರೆ ಮಿನಿಮಮ್ ಒಂದು 15-20 ನಿಮಿಷ ಇವ್ರು ನನ್ನ ಹತ್ರ ಮಾತಾಡ್ತಾ ಇದ್ರು, ಇವ್ರ ಹತ್ರನೂ ಮಾತಾಡಿದ್ದಾರೆ.
ಹೌದು, ಮಾಡಿ. ಯಾವ ಕೆಲಸ ಮಾಡಿದ್ವಿ ಹಾಂ.
ನಾವು ಇವ್ರು ಎಲ್ಲಾ ರೀತಿಯಿಂದಲೂ ಸಮಾಧಾನ ಹೇಳಿ ತಿಳಿಸಿ, ಹಂಗೆಲ್ಲ ಈ ತರ ಬಳಸಿ ಸ್ವಲ್ಪ ತ್ರಾಸಾಗುತ್ತೆ ತಗೊಳ್ಬೇಕಾದ್ರೆ ಆಯುರ್ವೇದ ನಿಮ್ ದೇಹಕ್ಕೆ ಅಬ್ಸರ್ವ್ ಆಗ್ಬೇಕು, ಇದು ಆಯುರ್ವೇದಿಕ್ ಔಷಧಿಯಿಂದ ನಿಧಾನವಾಗಿ ಕೆಲಸ ಮಾಡುತ್ತೆ. ನಿಮಗೆ ಟೈಮ್ ಹೆಂಗೆಲ್ಲ ನೀವು ಔಷಧಿ ಒಳಗಡೆ ಸೇವನೆ ಮಾಡ್ತಾ ಹೋಗ್ತೀರಿ, ಹಂಗೆ ದಿನದಿಂದ ದಿನಕ್ಕೆ ನಿಮ್ಗೆ ಬದಲಾವಣೆ ಮಾಡುತ್ತೆ. ಬಟ್ 100% ಹೇಳ್ತೀನಿ ನಾಗಪ್ಪ ಅವರೇ, ನಿಮಗೆ ಬರ್ತಕ್ಕಂಥ ತಿಂಗಳು ಒಳಗಡೆ ನಿಮಗೆ ಮಿನಿಮಮ್ ರಿಸಲ್ಟ್ ನಿಮ್ಗೆ ಇರ್ತಕ್ಕಂಥ ಸಮಸ್ಯೆ ನಾನು ಹೇಳಿದ್ ಬರೀ 10% ಕಡಿಮೆ ಆಗುತ್ತೆ ಅಂತ ಹೇಳಿದ್ದೆ ಅವ್ರಿಗೆ. ಬಟ್ ಇವರಿಗೆ ಇವತ್ತು 50-60% ಗುಣಮುಖ ಆಗಿರೋದು ನಮಗೆ ಇನ್ನೆಲ್ಲಿಲ್ಲದ ಸಂತಸ ಖುಷಿ ತಂದಿರತಕ್ಕಂಥದ್ದು ಸ್ನೇಹಿತರೆ. ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಇಂಥ ಒಂದು ಸಮಸ್ಯೆಗೆ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಇತ್ತು ಸ್ನೇಹಿತರೆ. ಯಾವ ತರ ಇದ್ರಪ್ಪ ಅಂದ್ರೆ ಇವರು ಇಲ್ಲಿ ಮೆಡಿಸಿನ್ ಟ್ಯಾಬ್ಲೆಟ್ ತಿಂದು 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 ಸಾಕಾಗಿ ಸುಸ್ತಾಗಿ ಯಾರು ಏನ್ ಹೇಳಿದ್ರು ನಂಬದೇ ಇರತಕ್ಕಂಥ ಪರಿಸ್ಥಿತಿಲಿ ಇವರಿದ್ರು. ಇಂಥ
ಆ ಥರ ಸರ್.
ಒಂದು ವ್ಯಕ್ತಿಗೆ ಇವತ್ತು ಪವರ್ಫುಲ್ ರಿಸಲ್ಟ್ ಅನ್ನು ನಮ್ಮ ಅನಿತಾ ಮೇಡಮ್ ಅವರು ಇವತ್ತು ಕೊಡಿಸಿರ್ತಕ್ಕಂಥದ್ದು. ಸೊ ಹಾಗಾಗಿ ಇವತ್ತು ಇವ್ರಿಗೂ ಕೂಡ ಕಂಗ್ರಾಜ್ ಹೇಳ್ಬೇಕಾಗುತ್ತೆ, ಇವರು ಕೂಡ ಧನ್ಯವಾದನ ಹೇಳ್ತಾ, ಸೊ ಹಾಗೆ ಇವತ್ತು ಕಂಟಿನ್ಯೂ ಆಗಿ ಮೆಡಿಸಿನ್ ಅನ್ನ ಬಳಸಿದಂತ ಇವರು ಕೂಡ ತಿಳಿಸ್ತಾ, ಸೊ ಒಂದು ನೆಕ್ಸ್ಟ್ ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ನಾವು ಅನಿತಾ ಮೇಡಮ್ ಅವರು ನಿಮ್ ಜೊತೆಗೆ ಬರ್ತೀವಿ. ಯಾರೆಲ್ಲ ಇವತ್ತು ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಒಂದು ಚಾನಲ್ ಯೂಟ್ಯೂಬ್ ಚಾನಲ್ ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಮತ್ತು ಗುಣಪಡಿಸಲಾದ ಸರ್ವ ರೋಗಗಳಿಗೂ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರ ಅಂತ ತಿಳಿಸ್ತಾ ಮತ್ತೊಂದೊಂದು ಜೊತೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಗೂ ಎಲ್ಲರೂ ಕೂಡ ನಮಸ್ಕಾರ ಸ್ನೇಹಿತರೆ.